ಹಲ್ವಾ ಮಾಡಕ್ರಿ ಅರ್ಧ. ಈಗ ಬರ್ರಿ ಫ್ರೆಂಡ್ಸ್, ಎಲ್ಲ ಮಾರ್ಕೆಟ್ ಒಳಗ್ ಬರ್ರಿ.
ನೋಡ್ರಿ ಫ್ರೆಂಡ್ಸ, ನಾವು ಮಾರ್ಕೆಟಿಗೆ ಹೋಗಿ. ಹಾಯ್ ಹಲೋ ಫ್ರೆಂಡ್ಸ, ನಾನು ನಿಮ್ಮ ತನುಜ. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ ನೋಡಿರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಸ್ಕಿಪ್ ಮಾಡಲಾರ್ದೆ ನಮ್ಮ ವಿಡಿಯೋನ ನೋಡಿ ಫ್ರೆಂಡ್ಸ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್.
ಈಗ ನೋಡ್ರಿ, ನಾವು ಎಲ್ಲಿ ಹೊಂಟೀವಿ? ಮಾರ್ಕೆಟಿಗೆ ಹೊಂಟೀವಿ. ನಿಮ್ಗೆ ಹೇಳಾರ್ದೆ, ಸಾರಿ ರೀ, ಸಾರಿ ರೀ ಫ್ರೆಂಡ್ಸ್. ಬಂದ ಹೋಗಿ ನಿಮ್ಗೆ ಭೇಟಿ ಆಗ್ತೀವಿ ಮಾರ್ಕೆಟ್ನಾಗ ರೀ. ಬರ್ರಿ, ಹೋಗಿ ಬನ್ರಿ ಮಾರ್ಕೆಟಿಗೆ.
ನೋಡ್ರಿ ಫ್ರೆಂಡ್ಸ್, ನಾವು ಮಾರ್ಕೆಟಿಗೆ ಬಂದೆ ನೋಡ್ರಿ. ಇಲ್ಲಿ ರೀ ಮಮ್ಮಿ ಹೆಸರು ಕಾಳು ತೊಳತಾರ ನೋಡ್ರಿ. ಈಗ ಸ್ವಲ್ಪ ಬಟ್ಟೆ ತಗೊಂಡಿರಿ, ಮನಿಗ್ ಹೋಗ ನಿಮ್ಗ ತೋರಿಸ್ತೀವ್ರಿ. ಖುಷಿನೂ ಬಂದಾಳ್ರಿ. ಮುಂದೆ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಹೋಗೋಣ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಗಜ್ಜಿ ತೊಳತಾರ ನೋಡ್ರಿ. ಕೆಂಪ ಕೆಂಪ ಇದು ಕಿಲೋ ರೀ, ಅರ್ಧ ಕಿಲೋಕ್ 30 ಅಂತ್ರಿ. ಎಲ್ಲಾ ತರಕಾರಿಗಳು ಕೊಡ್ತಾರ ನೋಡ್ರಿ ಇಲ್ಲಿ ರೀ. ಈಗ ಶಾಸ್ತ್ರಿ ಮಾರ್ಕೆಟ್ ಒಳಗ್ ಹೋಗ್ತೀರಿ. ಮಮ್ಮಿಗೆ ಒಂದ್ ಟಾಪ್ ನೋಡಿದ್ರ ನೋಡ್ತೀರಿ, ಮಮ್ಮಿನೂ ಅರ್ಬಿ ಅದು ಇಲ್ರಿ. ಈಗ ನಮ್ಗಂದ್ರ ಮಮ್ಮಿ ತಗೊಂಡಾಳ್ರಿ. ಈಗ ಮಮ್ಮಿಗ್ ನೋಡೋಣ್ರಿ.
ನಾವಿಲ್ಲಿ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಬಂದೀವಿ ರೀ. ಎಲ್ಲಿ ನೋಡಿದ್ರು ನಾನು ಹುಡ್ಕೊಂತ ಟಾಪೇ ಸಿಗ, ನನ್ನ ಅದು ಸೈಜ ಸಿಕ್ಕಿದ್ದಿಲ್ಲ ರೀ. ಮತ್ತು ಇಲ್ಲಿ ಸಿಕ್ತ್ರಿ, ತೊಗೊಂಡೇವ್ರಿ. ತೊಗೊಂಡು ಈಗ ಹೊಂಟೀವಿ ನೋಡ್ರಿ.
ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ಆದ್ರೂ ಒಂದು ಟಾಪ್ ಸೆಲೆಕ್ಟ್ ಮಾಡ್ಯಾರಿ ಮಮ್ಮಿ ರೀ. ಈಗ ಮನಿಗ್ ಹೋಗಿ ತೋರಿಸ್ತೀವ್ರಿ. ಈಗ ನೋಡ್ರಿ, ಇಲ್ಲಿ ಶಾಪಿಂಗ್ ಮಾಲ್ ಕುಡಿಯಾತ ನೋಡ್ರಿ. ಟಾಪ್ ಗಿಲಾಸ್ ಐತಿ.
ಇದೀವಲ್ಲ, ಏನೇನು ತೊಗೊಂಬಂದಿವಿ ಅಂತೇಳಿ ತೋರಿಸ್ತೀನಿ ರೀ. ಇದು ಫಸ್ಟಿಗೆ ನೋಡ್ರಿ, ಇದು ಖುಷಿದ್ರಿ. ಇದು ಖುಷಿನೂ ಬಟ್ಟೆನೇ ಇದ್ದಿದ್ದಿಲ್ಲ ಉಟ್ಕೊಳಕ. ಮತ್ತು ಎಲ್ಲರೂ ಹೋಗಂದಾಗ ಅಂತೇಳಿ ಅಕ್ಕಿಗೆ ಒಂದು ಟಾಪ್ ತೊಗೊಂಬಂದೀನಿ ರೀ. ಈ ಥರ ಐತೆ ನೋಡ್ರಿ. ಬಿಚ್ಚಿ ತೋರಿಸ್ತೀನಿ ರೀ ಯಾವ ಥರ ಐತೆ ಅಂಥೇಳಿ.
ಯಾವ ಥರ ಐತಿ ಒಂದು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.
ಇಲ್ಲಿ ನೋಡ್ರಿ, ಇಲ್ಲಿ ಈ ಥರ ಐತೆ ನೋಡ್ರಿ. ಇದು ಖುಷಿದ್ರಿ. ಇದು ಮಡಚಿದೆ, ಮಡಿಚು. ಆಮೇಲೆ ಇದು ಆಲಿಯಾ.
ಖುಷಿದು 150 ರೀ. ಖುಷಿದು 150 ರೀ. ಮತ್ತು ಆಮೇಲೆ ಇದು ಆಲ್ಯಾನ್ ರೀ. ಇಲ್ಲಿ ನೋಡ್ರಿ, ತೋರಿಸ್ತೀನಿ ರೀ.
ನೋಡ್ರಿ ಫ್ರೆಂಡ್ಸ್, ಇದು ನನ್ನ ಚಾಯ್ಸ್ ಐತ್ರಿ.
ಇದು ಆಲ್ಯಾನ್ ನೋಡ್ರಿ. ಇದು ಆಲ್ಯಾನ್ ರೀ. ಈ ಥರ ಐತ್ರಿ. ಈ ಥರ ಫುಲ್ ಐತ್ರಿ. ಇದು ಆಲಿಯನ್ ರೀ.
ಯಾವ ಥರ ಐತ್ರಿ ಫ್ರೆಂಡ್ಸ್?
ಹ್ಯಾಂಗೈತೆ ಅಂತ ಒಂದು ಕಮೆಂಟ್ನಾಗ ಹೇಳ್ರಿ ಫ್ರೆಂಡ್ಸ್. ಮತ್ತು
ಮತ್ತು ನಾ ಇದನ್ನ ತಗೊಳತ್ತೆ.
ಈಗ ನೋಡ್ರಿ, ಇದ್ರಾಗ ಮೊನ್ನೆ ಮಿಶೋದಾಗ ಅಮ್ಮು ಡ್ರೆಸ್ ತೊಗೊಂಡಿಲ್ಲಲ್ರಿ, ಅದ್ರ ಮೇಲೆ ಮ್ಯಾಚಿಂಗ್ ಅಂತೇಳಿ ಒಂದು ವೇಲ್ ತೊಗೊಂಡಾಳ್ರಿ. ಇದಕ್ಕೆ 50 ರೂಪಾಯಿ ರೀ. ಮತ್ತು ಆ ಖುಷಿ ಟಾಪ್ ಮೇಲೆ ಇದು ಒಂದು ಲೆಗಿನ್ಸ್ ರೀ. ಮತ್ತು ಅಮ್ಮಗ ಒಂದು ಲೆಗಿನ್ಸ್ ಇದ್ದಿದ್ದಿಲ್ಲ ರೀ, ಅಮ್ಮಗ ಒಂದು ಲೆಗಿನ್ಸ್ ತೊಗೊಂಡೀನಿ ರೀ. ಇಷ್ಟು ತೊಗೊಂಡೀನಿ ರೀ. ಇದು ನನ್ಗೆ ವೇಲ್ ಐತ್ರಿ, ಕಾಟನ್ದು ದುಪಟ್ಟ ರೀ. ಟಾಪ್ ಮೇಲೆ ರೀ ಒಂದು ಇತ್ತು ರೀ. ನನ್ಗೆ ವೈಟ್ ವೇಲ ಭಾಳ ಇಷ್ಟ ರೀ. ಇದೊಂದು ಟಾಪ್ ತಗೊಂಡೀನಿ ರೀ. ಡ್ರೆಸ್ಸ ಇದ್ದಿದ್ದಿಲ್ಲ ರೀ, ಡೈಲಿ ಯೂಸಿಗೆ ನನ್ನ ಹತ್ರ ಡ್ರೆಸ್ಸ ಇದ್ದಿದ್ದಿಲ್ಲ ರೀ. ಹಂಗಂತೇಳಿ ಒಂದೇ ತೊಗೊಂಡು, ಎರಡು ತೊಗೋಬೇಕಂತ ಮಾಡಿದ್ದೆ ರೀ, ಒಂದೇ ತೊಗೊಂಡೆ ನೋಡಿರಿ. ಈ ಥರ ಐತ್ರಿ. ಡೈಲಿ ಯೂಸಿಗೆ ಡ್ರೆಸ್ಸೇ ಇದ್ದಿದ್ದಿಲ್ಲ ರೀ. ಹಂಗಂಥೇಳಿ ಇದು ಕರೆಕ್ಟ್ ಆದ್ರೆ ಮತ್ತೆ ಇನ್ನೊಂದು ಎರಡು ತೊಗೊಂಬರ್ಬೇಕಂಥೇಳಿ ಒಂದು ತೊಗೊಂಬಂದೀನಿ ರೀ. ಈ ಥರ ಐತೆ ನೋಡಿರಿ. ಇಷ್ಟೇ ತೊಗೊಂಬರಾಕಂಥೇಳಿ ಬಜಾರ್ಗೆ ಹೋಗಿದ್ದೇವೆ ರೀ. ಮತ್ತು ಅವರಿಗೆ ಡೈಲಿ ಯೂಸಿಗೆ ಡ್ರೆಸ್ ಇದ್ದಿದ್ದಿಲ್ಲ. ಮತ್ತು ಇನ್ನೂ ಒಂದೊಂದು ಜೋಡಿ ತೊಗೋಬೇಕಂತಂದ್ರೆ ಮತ್ತು ಇನ್ನೊಮ್ಮೆ ತೊಗೊಳಕ್ಕೆ ಬರ್ತಿತ್ತು ಅಂಥೇಳಿ ಇಷ್ಟೇ ತೊಗೊಂಬಂದೀವಿ ನೋಡಿರಿ. ಮತ್ತು ಸ್ವಲ್ಪ ತರಕಾರಿ ಇದ್ದಿದ್ದಿಲ್ಲ, ತರಕಾರಿ ತೊಗೊಂಬಂದೀವಿ ರೀ. ಇಷ್ಟು ತೊಗೊಂಬಂದೀವಿ. ಇಷ್ಟು ತೊಗೊಂಬಂದಿಟ್ಟು ಮೊದಲು ಊಟ ಅದು ಮಾಡ್ದೇವು ರೀ. ಊಟ ಅದು ಮಾಡಿ ಈಗ ಎಲ್ಲರೂ ಮನ್ಕೊಂಡಾರಿ. ಈಗ ರಾತ್ರಿ ಎಷ್ಟಾಗಿತ್ತು ಗೊತ್ತೈತೇನು ರೀ? ಭಾಳ ಲೇಟ್ ಆಗಿತ್ತು ರೀ. ಇವಾಗ ನಾನು ಈಗ ವಿಡಿಯೋ ಮಾಡಿ ಹಾಕಕತ್ತೀನಿ ರೀ. ಅವಾಗ ಬಂದಮೇಲೆ ಮಾರ್ಕೆಟ್ಲಿಂತ ಲೇಟ್ ಭಾಳ ಆಗಿತ್ತು ರೀ. ಅದ್ರ ಸಂಬಂಧ ಅಂಥೇಳಿ ಮೊದಲು ಅಡ್ಗೆ ಮಾಡಿದೆ ರೀ ನಾನು. ಅಡ್ಗೆ ಮಾಡಿ ಈಗೆಲ್ಲ ನಿಮ್ಮ ಹತ್ರ ಶೇರ್ ಮಾಡಕತ್ತೀನಿ ನೋಡಿರಿ. ಹ್ಯಾಂಗೆ ಅನ್ಸಿದೆ ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ, ನಮಗೂ ಗೊತ್ತಾಗ್ತೈತಿ.
ನೋಡಿರಿ ಫ್ರೆಂಡ್ಸ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ. ಮತ್ತು ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗೋಣ. ಇವತ್ತು ಇವಾಗ ರಾತ್ರಿ ಭಾಳ ಆಗಿದೆ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ friends. Bye, take care. Skip ಮಾಡಲಾರ್ದೆ ನಮ್ಮ ವಿಡಿಯೋ ನೋಡಿ ಫ್ರೆಂಡ್ಸ, ಪ್ಲೀಸ್ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ friends. Bye friends, good night, take care. ನೋಡಿರಿ, ನಾನು ನೋಡಿರಿ ಎಷ್ಟೊತ್ತಿಗೆ ಹಾಲು ಕಾಸಾಕತ್ತೀನಿ. 12 ಗಂಟೆ ಆಗಿ ಹೋಗಿತ್ರಿ ಟೈಮ್. ಮತ್ತು ಇಲ್ಲಿಕಂದ್ರೆ ಹಾಲು ಹೊಡಿತಾವ್ರಿ, ಹಾಲು ಕಾಸ್ಲಿಕ್ಕಂದ್ರೆ ಹಾಲು ಹೊಡೆದು ಬಿಡ್ತಾವ್ರಿ. ಅದ್ರ ಸಂಬಂಧ ಕಾಸಿ ಇಡ್ಬೇಕಂಥೇಳಿ ಹಾಲು ಕಾಸಾಕತ್ತೀನಿ ನೋಡಿರಿ. ಇವತ್ತು ಗ್ಯಾಸ್ ಕಟ್ಟಿ ಒರೆಸ್ಕೊಂಡಿಲ್ಲ, ಏನೂ ಇಲ್ಲ. ಸಂಜೆಗೆ ಮಾರ್ಕೆಟ್ ಹೋಗಿ ಬಂದೆವು, ಬಂದಾರ ಅಡ್ಗೆ ಮಾಡಾಕತ್ತೀವಿ, ಹಾಗಾಗಿ ಲೇಟ್ ಆಯಿತು. ಈಗ ಹಾಲು ಬಿಸಿ ಆಗನ ಮನ್ಕೋತೀನಿ ರೀ. ನನಗೂ ಭಾಳ ನಿದ್ದೆ ಬರಾಕತ್ತೈತಿ.